ಮಡಿಕೇರಿಯ ಪೊಲೀಸ್ ಕವಾಯತು ಮೈದಾನದಲ್ಲಿ ಪೊಲೀಸ್ ಇಲಾಖೆಯ ವಾರ್ಷಿಕ ಕ್ರೀಡಾಕೂಟ ಅದ್ದೂರಿಯಾಗಿ ಆರಂಭವಾಗಿದೆ. ಗುರುವಾರ ಜಿಲ್ಲೆಯ ಎಲ್ಲ ಭಾಗಗಳಿಂದ ಆಗಮಿಸಿದ ಪೊಲೀಸ್ ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳು ವಿವಿಧ ಆಟೋಟಗಳಲ್ಲಿ ಪಾಲ್ಗೊಂಡಿದ್ದಾರೆ. ಜಿಲ್ಲಾ ಎಸ್ಪಿ, ಡಿವೈಎಸ್ಪಿಗಳು, ವೃತ್ತ ನಿರೀಕ್ಷಕರು, ಉಪನಿರೀಕ್ಷಕರುಗಳು ಕ್ರೀಡಾಕೂಟಕ್ಕೆ ಸಾಕ್ಷಿಯಾದರು. ವಿವಿಧ ಅಂತರದ ಓಟ, ಜಿಗಿತ, ವಿಕೆಟಿಗೆ ಚೆಂಡು ಎಸೆತ, ಪಾಸಿಂಗ್ the ball, ನಿಂಬೆ ಚಮಚ, ಕ್ರಿಕೆಟ್, ಭಾರದ ಗುಂಡು ಎಸೆತ, ತಟ್ಟೆ ಎಸೆತ, ಜಾವ್ಲಿನ್ ಥ್ರೋ, ಕಬಡ್ಡಿ, ವಾಲಿಬಾಲ್, ಹಗ್ಗಜಗ್ಗಾಟ ಸೇರಿದಂತೆ ವೈವಿಧ್ಯಮಯ ಕ್ರೀಡೆಗಳಲ್ಲಿ ಪೊಲೀಸರು ಪಾಲ್ಗೊಂಡರು. ಕ್ರೀಡಾಕೂಟಗಳಿಗೂ ಮುನ್ನ ಅತಿಥಿಗಳನ್ನು ಪೊಲೀಸ್ ಗೌರವದೊಂದಿಗೆ ವೇದಿಕೆಗೆ ಕರೆತರಲಾಯಿತು. ಬಳಿಕ ವಿವಿಧ ಪೊಲೀಸ್ ತಂಡಗಳ ಆಕರ್ಷಕ ಪಥಸಂಚಲನ ನಡೆಯಿತು. ಬೆಲೂನ್ ಹಾರಿ ಬಿಡುವ ಮೂಲಕ ವಾರ್ಷಿಕ ಕ್ರೀಡಾಕೂಟಕ್ಕೆ ವಿದ್ಯುಕ್ತ ಚಾಲನೆ ದೊರೆಯಿತು.
ವಿಭಾಗ ತಂಡ ಮುಖ್ಯ ಅತಿಥಿಗಳಿಗೆ ಧ್ವಜವಂದನೆಯನ್ನು ಸಲ್ಲಿಸುತ್ತಾ
ನವೀನ್ ಜಿ ಪೊಲೀಸ್ ಉಪನಿರೀಕ್ಷಕರ ನೇತೃತ್ವದಲ್ಲಿ ವಿರಾಜಪೇಟೆ ಉಪವಿಭಾಗ ಮುಖ್ಯ ಅತಿಥಿಗಳಿಗೆ ಆತ್ಮೀಯವಾಗಿ
ಮುಖ್ಯ ಅತಿಥಿಗಳಿಗೆ ಧ್ವಜವಂದನೆ ಸಲ್ಲಿಸುತ್ತಾ
ಶ್ರೀಯುತ ಸುಬ್ರಹ್ಮಣ್ಯ ಪೊಲೀಸ್ ಉಪನಿರೀಕ್ಷಕರ ನೇತೃತ್ವದಲ್ಲಿ ಸೋಮವಾರಪೇಟೆ ಉಪವಿಭಾಗ ಆತ್ಮೀಯವಾಗಿ ಮುಖ್ಯ ಅತಿಥಿಗಳಿಗೆ ಕರೀತಾ ಇದ್ದಾರೆ.
ಶ್ರೀ ಜೋಶಿ ಕುಟ್ಟಪ್ಪ ಎಎಸ್ಐ ನಿಸ್ತಂತೂರವರ ಮುನ್ನ ಸಾರಥ್ಯದ ಘಟಕಗಳ ತಂಡ ಮುಖ್ಯ ಅತಿಥಿಗಳಿಗೆ ವಂದನೆಯನ್ನು ಸಲ್ಲಿಸುತ್ತಾ ಮುನ್ನಡೆಯುತ್ತಿರುವ ತಂಡ ವಿಶೇಷ ಘಟಕಗಳ ತಂಡ.
ಮತ್ತೊಮ್ಮೆ ಜೋರಾದ ಚಪ್ಪಾಳೆ. ಸನ್ಮಾನ್ಯರೇ,
ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಕೊಡಗು ಜಿಲ್ಲಾ ಪೊಲೀಸ್ ವಾರ್ಷಿಕ ಕ್ರೀಡಾಕೂಟದಲ್ಲಿ ಭಾಗವಹಿಸುವ ನಾವೆಲ್ಲರೂ ಈ ಕ್ರೀಡೆಗಳಲ್ಲಿ ಉತ್ತಮ ಸ್ಪರ್ಧಾ ಮನೋಭಾವದಿಂದ ಆಟೋಟಗಳ ನಿಯಮಗಳನ್ನು ಗೌರವಿಸಿ ಕ್ರೀಡಾಕೂಟದಲ್ಲಿ ಭಾಗವಹಿಸುವ ಇಚ್ಛೆಯಿಂದ ಆಟಗಾರನ ನೈಜ ಕ್ರೀಡಾ ಮನೋಭಾವನೆಯಿಂದ ಜಿಲ್ಲೆಯ ಖ್ಯಾತಿಗೆ ಹಾಗೂ ಕ್ರೀಡೆಯ ಪ್ರತಿಷ್ಠೆಗೆ ಚ್ಯುತಿ ಬಾರದಂತೆ ನಡೆದುಕೊಳ್ಳುತ್ತೇವೆಂದು ಪ್ರತಿಜ್ಞೆ ಮಾಡುತ್ತೇವೆ. ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್.
ಇತ್ತೀಚೆಗೆ ನಡೆದ ಏಳನೇ ದಕ್ಷಿಣ ವಲಯ ಕರ್ತವ್ಯಕೂಟದಲ್ಲಿ ಸಾಧನೆ ತೋರಿದವರಿಗೆ ಅತಿಥಿಗಳು ಪದಕ ಪ್ರದಾನ ಮಾಡಿದರು. ಚಿನ್ನದ ಪದಕ ವಿಜೇತ ಜಿತೇಂದ್ರ ರೈ, ಕೆಕೆ ಸ್ವಾಮಿ, ಬೆಳ್ಳಿ ಪದಕ ಪಡೆದ ಎಂ ಶಿವ, ಕಿರಣ್, ಪರಮೇಶ್, ಲೀಲಾಂಬಿಕಾ, ಕಂಚಿನ ಪದಕ ವಿಜೇತರಾದ ಮುದ್ದು ಮಹದೇವ, ಆಯಿಷಾ ಹಾಗೂ ಎನ್ಆರ್ ಹರೀಶ್ ಅವರುಗಳು ಪದಕ ಸ್ವೀಕರಿಸಿದರು. ಕ್ರೀಡಾಕೂಟವನ್ನು ಉದ್ಘಾಟಿಸಿದ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಆನಂದ್ ಪ್ರಕಾಶ್ ಮೀನಾ, ದೈಹಿಕ ಕ್ಷಮತೆ ಮತ್ತು ಮಾನಸಿಕ ಸದೃಢತೆಗೆ ಕ್ರೀಡಾ ಚಟುವಟಿಕೆ ಸಹಕಾರಿ ಎಂದರು. ಕ್ರೀಡೆಯಿಂದ ಉತ್ತಮ ಗುಣಗಳೊಂದಿಗೆ ಮಾನಸಿಕ ಆರೋಗ್ಯವೂ ವೃದ್ಧಿಯಾಗುತ್ತದೆ ಎಂದು ಆನಂದ್ ಪ್ರಕಾಶ್ ಮೀನಾ ಹೇಳಿದರು.
ಪೊಲೀಸ್ ವಾರ್ಷಿಕ ಕ್ರೀಡಾಕೂಟ ಟೂ ತೌಸಂಡ್ ಟ್ವೆಂಟಿ ಫೈವ್ದು ಹಾರ್ದಿಕ ಶುಭಾಶಯಗಳು. ನಮ್ಮ ಸ್ಕೂಲಲ್ಲಿ ಆ cadet should be physically fit, mentally strong and morally straight ಅಂತ ನಮ್ಮ ಪಿ ಟಿ ಟೀಚರ್ ಪ್ರತಿದಿನ ನಮಗೆ ಇದೇ ಮಾತ್ರ ಹೇಳ್ತಾ ಇದ್ರು. ಯಾಕೆಂದ್ರೆ ಕ್ರೀಡಾ ನಾವು ಸ್ಪೋರ್ಟ್ಸ್ ಇಂದ ಮಾತ್ರ ಈ ಫಿಸಿಕಲಿ, ಮೆಂಟಲಿ ಮತ್ತೆ ಮೋರಲಿ ಇದೆಲ್ಲ ಯಾವ ಯಾವ ಕ್ವಾಲಿಟೀಸ್ ಇರಬೇಕು ಅದು ಎಲ್ಲ ನಮಗೆ ಸಿಗುತ್ತದೆ. ನೀವು ಸ್ಪೋರ್ಟ್ಸ್ ಆಟ ಆಡಿದ್ರೆ ಅಂದ್ರೆ ನಿಮ್ದು ದೈಹಿಕ ಮತ್ತೆ ಮಾನಸಿಕ ಏನ್ ಆರೋಗ್ಯ ಇದೆ ಅದು ಎಲ್ಲ ಚೆನ್ನಾಗಿರುತ್ತದೆ. ಮತ್ತೆ ಆ, ತುಂಬಾ ಸುದೀರ್ಘವಾಗಿ ಎಸ್ ಪಿ ಸರ್ ಎಲ್ಲ ನಿಮ್ಮೆಲ್ಲರಿಗೂ ಅವರದು ಮಾತನ್ನು ಹೇಳಿದ್ದಾರೆ. ನಾನು ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಈ ಸ್ಪೋರ್ಟ್ಸ್ ಸ್ಪಿರಿಟ್ ಮತ್ತೆ ಟೀಮ್ ಸ್ಪಿರಿಟ್ ಈ ಎರಡು ಉದ್ದೇಶದಿಂದ ನೀವು ಎಲ್ಲ ಗೇಮ್ ಅಲ್ಲಿ ಪಾರ್ಟಿಸಿಪೇಷನ್ ಮಾಡಿ. ಮತ್ತೆ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅದು ಮುಖ್ಯ ಇಲ್ಲ, ನೀವು ಜಾಸ್ತಿ ಪಾರ್ಟಿಸಿಪೇಟ್ ಪಾರ್ಟಿಸಿಪೇಷನ್ ಮಾಡಿ, ಅದು ಮುಖ್ಯ ಇದೆ. ಈ ಮಾತನ್ನು ಹೇಳುತ್ತಾ ನಿಮ್ಮೆಲ್ಲರಿಗೂ ಪ್ರೈಸ್ ಸಿಗಬೇಕು ಅಂತ ನಾನು ಮನವಿ ಮಾಡ್ತೀನಿ. ಮತ್ತೆ ನನಗೆ ಈ
ಪೊಲೀಸರು ಸದಾ ಒತ್ತಡದಲ್ಲಿ ಕಾರ್ಯನಿರ್ವಹಿಸುತ್ತಾರೆ. ಈ ನಿಟ್ಟಿನಲ್ಲಿ ವಾರ್ಷಿಕ ಕ್ರೀಡಾಕೂಟ ಆಯೋಜಿಸಲಾಗುತ್ತಿದೆ ಎಂದು ಜಿಲ್ಲಾ ಎಸ್ಪಿ ಕೆ ರಾಮರಾಜನ್ ಹೇಳಿದರು. ಈ ಬಾರಿ ಮೂರು ದಿನಗಳ ಕಾಲ ಕ್ರೀಡಾಕೂಟ ನಡೆಯಲಿದೆ. ಪೊಲೀಸರು ಉತ್ತಮ ನಿರ್ಧಾರಗಳನ್ನು ಕೈಗೊಳ್ಳಲು ಉತ್ತಮ ಆರೋಗ್ಯ ಬೇಕು, ಮಾನಸಿಕ ಕ್ಷಮತೆ ಕಾಪಾಡಿಕೊಳ್ಳಲು ದೈಹಿಕ ಸಾಮರ್ಥ್ಯವು ಕಾರಣವಾಗುತ್ತದೆ ಎಂದು ಎಸ್ಪಿ ಹೇಳಿದರು.
ಒಂದು ಅರೇಂಜ್ಮೆಂಟ್ ಮಾಡೋದಲ್ಲಿ ಡಿ ಆರ್ ಯೂನಿಟ್ ಇರಲಿ, ಅವ್ರ ಫ್ಯಾಮ್ಲಿ ಇರಲಿ, ನಮ್ಮ ಪ್ರತಿಯೊಂದು ಮೂರು sub division Madikeri, Virajpet, Somwarpet sub division ಮತ್ತು ಸ್ಪೆಷಲ್ ಯೂನಿಟ್ಸ್ ಮತ್ತು ನಿಮ್ಮ ಫ್ಯಾಮ್ಲಿ ಎಲ್ಲರೂ ಕೂಡ ಒಂದು ರೀತಿಯಲ್ಲಿ ಆರ್ಗನೈಸ್ ಮಾಡೋದ್ರಲ್ಲಿ ಭಾಳ ಸಪೋರ್ಟ್ ಮತ್ತು ಇದರಲ್ಲಿ ಬೇರೆ ಜಿಲ್ಲೆಗಳಕ್ಕಿಂತ ಭಾಳಷ್ಟು ಪಾರ್ಟಿಸಿಪೇಷನ್ ಮಾಡ್ತಾ ಇದ್ದೀರಿ.
ಮತ್ತು ಒಂದು ಟೀಮ್ ಆಗಿ, ಒಂದು ಕುಟುಂಬವಾಗಿ ಎಲ್ಲರೂ ಇವತ್ತು ಆಗಮಿಸಿದ್ದೀರಿ ಮತ್ತು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಿ. ನಿಮ್ಮ ಎಲ್ಲರನ್ನು ಕೂಡ ಸ್ವಾಗತಿಸುತ್ತೇನೆ. ಅದೇ ರೀತಿಯಲ್ಲಿ ನಮ್ಮ ಎ ಎ ಒ ಅವರು ಮತ್ತು ಅವರ ತಂಡದವರು, ರಿಟೈರ್ಡ್ ಆಫೀಸರ್ಸ್ ಮತ್ತು ಫ್ಯಾಮಿಲಿಯವರು ಕೂಡ ಪ್ರತಿ ವರ್ಷವೂ ಕೂಡ ಭಾಗವಹಿಸ್ತಾ ಇದ್ದಾರೆ, ಅವರನ್ನು ಕೂಡ ಸ್ವಾಗತಿಸುತ್ತೇನೆ. ಚೇಂಬರ್ ಆಫ್ ಕಾಮರ್ಸ್ ಮತ್ತು ಜನಪ್ರತಿನಿಧಿಗಳು ಮತ್ತು ಸಾರ್ವಜನಿಕರು ನಮಗೆ ಸಹಕಾರ ಕೂಡ ಬಹಳಷ್ಟು ಸಾರ್ವಜನಿಕರು ಕೂಡ ಆಗಮಿಸಿದ್ದಾರೆ, ಅವರಿಗೂ ಕೂಡ ಸ್ವಾಗತಿಸುತ್ತೇನೆ. ಮತ್ತು ಮಾಧ್ಯಮ ಮಿತ್ರರು, ಕಳೆದ ಮೂರು ವರ್ಷದಲ್ಲಿ ಪ್ರತಿಯೊಂದರಲ್ಲಿ ಕೂಡ ಸರಿಯಾದ ಸುದ್ದಿಯನ್ನು ಜನರಿಗೆ ತಲುಪಿ ನಮ್ಮ ಜೊತೆ ಸಹಕಾರ ನೀಡಿ ಪೊಲೀಸ್ ಅಡ್ಮಿನಿಸ್ಟ್ರೇಷನ್ಗೆ ಸಪೋರ್ಟ್ ಮಾಡಿರುವ ಪತ್ರಕರ್ತರು ಮತ್ತು ಮಾಧ್ಯಮ ಮಿತ್ರರು ಎಲ್ಲರನ್ನು ಕೂಡ ಸ್ವಾಗತಿಸುತ್ತೇನೆ. ನಮ್ಮ ಸ್ಟಾಫ್ ಇದರಲ್ಲಿ ಆರ್ಗನೈಸ್ ಮಾಡಿರುವುದು ಮತ್ತು ಬಹಳಷ್ಟು ಶ್ರಮಪಟ್ಟ ವಾಲಂಟಿಯರ್ಸ್ ಅವರ ಜೊತೆಗೆ ಸಹಕಾರದಲ್ಲಿ ನಿಂತಿರುವ ಪ್ರತಿಯೊಬ್ಬರನ್ನು ನಾನು ಇವತ್ತು ಸ್ವಾಗತಿಸುತ್ತೇನೆ. ಈ ವಾರ್ಷಿಕ ಕ್ರೀಡಾಕೂಟ ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಒಂದು ಸೌಂಡ್ ಬಾಡಿ ಇರಬೇಕು, ಆವಾಗಲೇ ಸೌಂಡ್ ಸೋಲ್ ಇರ್ತದೆ. ಸಾಲಿಡ್ ಡೆಸಿಷನ್ಸ್ ತಗೊಳ್ಬೇಕಂದ್ರೆ ಸಾಲಿಡ್ ಬಾಡಿ ಇರಬೇಕು, ಆವಾಗಲೇ ಫಿಸಿಕಲಿ ಫಿಟ್ ಇರುವಾಗ ನಾವು mentally sound decisions, solid decisions firm ಆಗಿರುವುದಕ್ಕೂ ಸಾ ಸಾಧ್ಯನೇ ಇರ್ತದೆ. ಅದಕ್ಕಾಗಿ ಪೊಲೀಸ್ ಇಲಾಖೆಯಲ್ಲಿ ಯಾವಾಗಲೂ ಇಂಥ ಫಿಸಿಕಲ್ ಫಿಟ್ನೆಸ್ಸನ್ನು ಮೇಂಟೈನ್ ಮಾಡುವುದಕ್ಕೆ ನಮ್ಮ ಇಲಾಖೆಯಲ್ಲಿ ಇಡೀ ರಾಷ್ಟ್ರ ಪೂರ್ತಿ ಪ್ರತಿ ಯೂನಿಟಲ್ಲಿ ಕೂಡ ನಡೀತಾ ಇರ್ತದೆ. ನಮ್ಮ ಯೂನಿಟಲ್ಲಿ ನಾವು ಕಳೆದ ಎರಡು ವರ್ಷಗಳಲ್ಲಿ ನಾನು ನೋಡ್ತಾ ಇದ್ದೀನಿ ಬಹಳಷ್ಟು ಸ್ಪೋರ್ಟ್ಸ್.
ಸಮಾರಂಭದಲ್ಲಿ ನಗರಸಭಾ ಅಧ್ಯಕ್ಷೆ ಕಲಾವತಿ, ಉಪಾಧ್ಯಕ್ಷ ಮಹೇಶ್ ಜೈನಿ, ಸದಸ್ಯರುಗಳಾದ ಅನಿತಾ ಪೂವಯ್ಯ, ಅರುಣ್ ಶೆಟ್ಟಿ, ಮಡಿಕೇರಿ ಡಿವೈಎಸ್ಪಿ ಸೂರಜ್, ಸೋಮವಾರಪೇಟೆ ಡಿವೈಎಸ್ಪಿ ಚಂದ್ರಶೇಖರ್, ವಿರಾಜಪೇಟೆ ಡಿವೈಎಸ್ಪಿ ಮಹೇಶ್ ಕುಮಾರ್, ವಿಶೇಷ ಘಟಕದ ಇನ್ಸ್ಪೆಕ್ಟರ್ ಎಸ್ಜಿ ಮೇದಪ್ಪ ಮತ್ತಿತರರು ಹಾಜರಿದ್ದರು.